ಎಲ್ರಿಗೂ ನಮಸ್ತೆ. ಇವತ್ತಿನ ಒಂದು ಪುಟ್ಟ ಕತೆ. ಒಂದು ಸಮುದ್ರ ದಂಡಿಯಲ್ಲಿ ಒಂದು ತೆಂಗಿನ ಮರ ಇತ್ತಂತೆ. ಆ ತೆಂಗಿನ ಮರದ ಮೇಲೆ ಗಂಡ ಹೆಂಡತಿ ಗುಬ್ಬಿ ಇತ್ತು. ಸ್ವಲ್ಪ ದಿನಗಳ ಮೇಲೆ ಅದೇನ್ ಮಾಡ್ತು, ಹೆಣ್ಣು ಗುಬ್ಬಿ ಒಂದು 2 ಮೊಟ್ಟೆ ಇಡ್ತು. ಆ ಮರಿ ಆಗಕ್ಕೆ ಕಾಯ್ತಾ ಇದ್ವು. ಚೆನ್ನಾಗಿತ್ತು, ಎಲ್ಲ ಖುಷಿಯಾಗಿದ್ರು ಇಬ್ರು, ಎರಡು ಗುಬ್ಬಿಗಳು. ಒಂದಿನ ಊಟ ತಗೊಂಡ್ ಬರಕ್ಕೆ ಗುಬ್ಬಿಗಳು ಹಾರ್ ಹೋಗಿ ಹಿಂಗೆ ಊಟ ತಗೊಂಡ್ ಬರತ್ತೆ ಹೋಯ್ತು. ಎರಡೂ ಗುಬ್ಬಿ ಹೋಗಿದ್ವು. ಆವಾಗ ಏನಾಯ್ತು, ಜೋರಾಗಿ ಬಿರುಗಾಳಿ ಬೀಸ್ಬಿಟ್ಟು ಸಮುದ್ರದ ಅಲೆಗಳೆಲ್ಲ ಜೋರಾಗಿ ಎತ್ತೆತ್ತರಕ್ಕೆ ಅಲೆಗಳು ಬಂದು ಆವಾಗ ತೆಂಗಿನ ಗಿಡಕ್ಕೆ ಅಲೆ ಬಡೀತು. ಅಲೆ ಬಡ್ದ್ಬಿಟ್ಟು ಅದು ಮೇಲ್ಗಡೆ ಇರುವಂತ ಗೂಡೇನಿದೆ ಸಳ್ದ್ಬಿಡ್ತು. ಪಾಪ ಸಳ್ದ್ಬಿಡ್ತು, ಮೊಟ್ಟೆ ಸಮುದ್ರ ಪಾಲಾಗೋಯ್ತು, ಎರಡೂ ಮೊಟ್ಟೆ. ಆಮೇಲೆ ಸ್ವಲ್ಪ ಹೊತ್ತಿನ ನಂತರ ಗುಬ್ಬಿಗಳು ಬಂದ್ವು ಎರಡು. ನೋಡ್ತಾವೆ ಅಲ್ಲಿ ಗೂಡಿಲ್ಲ, ಮೊಟ್ಟೆ ಇಲ್ಲ. ಗಾಬರಿ ಆಗೋಯ್ತು, ದುಃಖ ಆಗಕ್ ಶುರು ಆಯ್ತು. ಅವಾಗ ಏನ್ ಮಾಡ್ತು, ಎರಡೂ ಗುಬ್ಬಿಗಳು ಬಂದು ಅಲ್ಲಿ ಬಂದು ಆ ಹೆಣ್ಣು ಗುಬ್ಬಿ ಏನ್ ಹೇಳ್ತು, ಏ ಸಮುದ್ರ ನೋಡೋ, ನಿಂದು ಎರಡು ಮರಿಗಳನ್ನ ತಗೊಂಡಿದೀಯಾ, ನೀ ನನ್ ಮೊಟ್ಟೆ ನನ್ಗೆ ಕೊಟ್ಬಿಡು, ನನ್ ಮರಿಗಳು ನನ್ಗೆ ಬೇಕು, ನೀನ್ ಕೊಟ್ಬಿಡು ಅಂತ ಹೇಳ್ತು. ಆವಾಗ ಈ ಸಮುದ್ರ ಹೆಂಗ್ ಉತ್ತರ ಕೊಡುತ್ತೆ ಅಲ್ವಾ ರೀ? ಸೊ ಅದೇನು ಮಾಡ್ಲಿಲ್ಲ. ಆಮೇಲೆ ಏನ್ ಮಾಡ್ತು, ಗುಬ್ಬಿ ನಿರ್ಧಾರ ಮಾಡ್ತು, ಒಂದು ಡಿಟರ್ಮೈನ್ ಮಾಡ್ತು ದಟ್ ನನಗ್ ನನ್ ಮೊಟ್ಟೆ ಬೇಕು, ನನ್ ಮರಿಗಳು ಬೇಕು, ಅದು ಎರಡು ಮೊಟ್ಟೆ ಬೇಕು ಅಂತ. ಅದೇನ್ ಮಾಡಕ್ ಸ್ಟಾರ್ಟ್ ಮಾಡ್ತು, ಎರಡೂ ಗುಬ್ಬಿಗಳು ನಿರ್ಧಾರ ಮಾಡ್ಕೊಂಡ್ವು. ಡೈಲಿ ಏನ್ ಮಾಡೋದು, ಆಗ ಸಮುದ್ರದಲ್ಲಿ ಬಂದ್ಬಿಟ್ಟು ಮುಳುಗೇಳೋದು, ಆಚೆ ಬಂದ್ಬಿಟ್ಟು ಹಿಂಗ್ ಜಾಡ್ಸುತ್ತಲ್ಲ, ನೋಡಿದ್ರ ಯಾವತ್ತಾದ್ರೂ ಪಕ್ಷಿ ಚೆನ್ನಾಗಿ ಹಿಂಗೆ ಪಕ್ಷಿ ಆಗ್ಲಿ ಪ್ರಾಣಿಗಳಾಗ್ಲಿ, ಒಂದು ನಾಯಿ ಕೂಡ ಅಷ್ಟೇ ಹಿಂಗೆ ಹಿಂಗೆ ಜಾಡ್ಸುತ್ತೆ ಮೈನ, ಹಂಗೆ ಹೋಗ್ಬಿಟ್ಟು ಆ ನೀರಲ್ಲಿ ಮುಳುಗೋದು, ಬಂದ್ಬಿಟ್ಟು ಮೈಯೆಲ್ಲ ಜಾಡ್ಸೋದು, ಹಿಂಗೆ ಮಾಡಿ ಆ ನೀರೆಲ್ಲ ಖಾಲಿ ಮಾಡೋಣ ಅಂತ ಡಿಸೈಡ್ ಮಾಡ್ತು. ಆವಾಗ ಒಂದು ಇನ್ನೊಂದು ಗುಬ್ಬಿ ಬಂದು, ಇನ್ನೊಂದು ಗುಬ್ಬಿ, ಇನ್ನೊಂದು ಪಾರಿವಾಳ, ಒಂದು ಪಕ್ಷಿಗಳು ಬಂದ್ವು, ಕೇಳಿದ್ವು ಒಂದಷ್ಟು ಒಂದಷ್ಟು ಗುಂಪುಗಳು. ಕೇಳಿದ್ಮೇಲೆ ಇದು ಹೇಳ್ತು, ಇಲ್ಲ ಹಿಂಗೆ ಸಮುದ್ರ ನಂದು ಎರಡು ಮೊಟ್ಟೆಗಳನ್ನ ತೊಗೊಂಡ್ಬಿಟ್ಟಿದೆ, ನನ್ ಮರಿಗಳಲ್ವಾ, ನಂಗೆ ಬೇಕು, ಕಷ್ಟಪಟ್ಟಿಟ್ಟಿದ್ದು, ಅದಕ್ಕೆ ನಾನೇನ್ ಮಾಡ್ತಿದ್ದೀನಿ, ಸಮುದ್ರ ನೀರೆಲ್ಲ ಖಾಲಿ ಮಾಡಕ್ ಪ್ರಯತ್ನ ಮಾಡ್ತಿದ್ದೀನಿ ಅಂತ. ಅದೆಲ್ಲ ನಕ್ಕು ನಗಾಡ್ಬಿಟ್ಟು ಹೇಳಿದ್ರು, ಅದ್ ಹೆಂಗಾದ್ರೂ ಸಾಧ್ಯ ಏನೋ ಗುಬ್ಬಿ, ಅದ್ ಹೆಂಗೋ ಮಾಡ್ತೀಯಪ್ಪ ನೀನು ಅಂತ ಹೇಳ್ಬಿಟ್ಟು ಆ ಗುಬ್ಬಿಗಳಿಗೆ ಹೇಳ್ತು. ಹೇಳ್ಬಿಟ್ಟು ನೀವು ವ್ಯರ್ಥ ಪ್ರಯತ್ನ ಮಾಡ್ತಿದ್ದೀರಾ ಬಿಡಿ ಅಂತ ಹೋದ್ವು. ಹಿಂಗೆ ದಿನಗಳು ಕಳೀತು, 2 ದಿನ ಆಯ್ತು, 3 ದಿನ ಆಯ್ತು. ಅದು ಆ ಎರಡು ಗುಬ್ಬಿಗಳು ಅಷ್ಟು ಒಂದು ಶ್ರದ್ಧೆಯಿಂದ ಮಾಡೋದ್ ನೋಡ್ಬಿಟ್ಟು ಆ ಬೇರೆ ಪಕ್ಷಿಗಳ ಮನ್ಸು ಕರಗ್ತು. ಎಲ್ಲಾ ಪಕ್ಷಿಗಳು ಬಂದ್ವು. ಹಂಗೆ 2, 4, 8, 10 ಅಂತ ಸಾವಿರಾರು ಪಕ್ಷಿಗಳು, ಲಕ್ಷಾಂತರ ಪಕ್ಷಿಗಳು ಬಂದ್ವು. ಡೈಲಿ ಎಲ್ಲಾ ಪಕ್ಷಿಗಳು, ಒಂದು ಕೊಕ್ರೆ ಆಗಲಿ, ಎಲ್ಲಾ ಪಕ್ಷಿ ಸಂತತಿ ಎಲ್ಲ ಅಲ್ಲೇ ಇದ್ವು ಸಮುದ್ರ ದಂಡಿಗೆ. ಆ ಸಮುದ್ರ ನೀರ್ ಖಾಲಿ ಮಾಡೋದ್ರಲ್ಲಿ ಬ್ಯುಸಿ ಇದ್ವು. ಹೋಗೋದು, ಮುಳುಗೋದು, ತಗೊಂಡ್ ಬಂದ್ಬಿಟ್ಟು ದಂಡಿಯಲ್ಲಿ ಬಂದ್ಬಿಟ್ಟು ಜಾಡ್ಸ್ಕೊಂಡು ನೀರ್ ಬಿಡೋದು. ಹಂಗೆ ಸಮುದ್ರ ಖಾಲಿ ಮಾಡ್ತೀವಿ ಅಂತ ಫುಲ್ ಸಮುದ್ರ ದಂಡಿಗೆ ಎಲ್ಲಾ ಪಕ್ಷಿಗಳು ಟ್ರಾಫಿಕ್ ಆಗೋಯ್ತು. ನೋಡಿ, ಇಮ್ಯಾಜಿನ್ ಮಾಡ್ಕೊಂಡ್ರೆ ಹೆಂಗಿದೆ ಅಲ್ವಾ? ಆವಾಗ ಏನಾಯ್ತು, ಇದೆಲ್ಲ ನೋಡ್ಬಿಟ್ಟು ಮೇಲೆ ಪಕ್ಷಿಗಳ ರಾಜ ಗರುಡ ದೇವರಿಗೆ ವಿಷಯ ಹೋಯ್ತು. ಆವಾಗ ಗರುಡ ದೇವರು ಬಂದ್ರು ಕೆಳಗೆ ಬಂದ್ಬಿಟ್ಟು, ಇದೇನ್ ಮಾಡ್ತಿದ್ದೀರಪ್ಪ? ಸೊ ಇಲ್ಲ, ಆವಾಗ ಗುಬ್ಬಿ ಹೇಳ್ತು, ನೋಡಿ ನಂದು 2 ಮೊಟ್ಟೆ ಇಟ್ಟಿದ್ದೆ ಕಷ್ಟಪಟ್ಟು, ನನ್ ಮರಿಗಳು ನನ್ಗೆ ಬೇಕು, ಅಲೆಗಳು ಬಂದು ಸಮುದ್ರ ನನ್ನ ಮೊಟ್ಟೆಗಳು ತೊಗೊಂಡೋಗ್ಬಿಟ್ಟಿದೆ ಅಂತ ಹೇಳ್ತು. ಆವಾಗ ಏನ್ ಮಾಡ್ತು, ಗರುಡ ದೇವ್ರು ಹೇಳಿದ್ರು, ಸರಿ ನಾನು ನಿಮಗೆ ಮೊಟ್ಟೆ ಕೊಡಿಸ್ತೀನಿ, ನೀವಿದ್ದು ನಿಲ್ಸ್ರಪ್ಪ, ಇದೇನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಆವಾಗ ಗರುಡ ಏನ್ ಮಾಡ್ತು, ಸರಿ ನಿಮ್ ಮೊಟ್ಟೆ ಅಲ್ವಾ, ನಾನ್ ಕೊಡಿಸ್ತೀನಿ, ನಾನ್ ಸಮುದ್ರಕ್ಕೆ ಒಳ್ಳೆ ಪಾಠ ಕಲಿಸ್ತೀನಿ ಅಂತ ಹೇಳಿ ಏನ್ ಮಾಡ್ತು, ತನ್ನ ಗರಿ ಎಲ್ಲಾ ಬಿಚ್ಚಿ, ಗರುಡ ಗೊತ್ತಲ್ವಾ, ತನ್ನ ಗರಿ ಎಲ್ಲಾ ಬಿಚ್ಚಿ ವಿಶಾಲವಾದ ಗರಿಗಳಿಂದ ಜೋರಾಗಿ ಬಡಿಯಕ್ ಸ್ಟಾರ್ಟ್ ಮಾಡ್ತು. ಬಡಿತು ಬಡಿತು ಸಮುದ್ರ ಎಲ್ಲ ಅಲ್ಲೋಲ ಕಲ್ಲೋಲ ಆಗಕ್ ಶುರು ಆಯ್ತು ನೋಡಿ. ಆವಾಗ ಸಮುದ್ರ ದೇವರು ಎದ್ಬಿಟ್ಟು ಮೇಲ್ ಬಂದ್ರು. ಮೇಲ್ ಬಂದು, ಯಾಕಪ್ಪ ಗರುಡ ದೇವ್ರೆ ಹೀಗೇನಕ್ ಮಾಡ್ತಿದ್ದೀರಾ, ಏನಾಯ್ತು ನಮ್ಮಿಂದ, ಅಂಥದ್ದೇನಾಯ್ತು ನಮ್ಮಿಂದ ಅಂತ ಕೇಳಿದ್ರು ಸಮುದ್ರ ದೇವರು. ಆವಾಗ ಗರುಡ ಹೇಳಿದ್ರು, ನಮ್ ಗುಬ್ಬಿ ಇದೆ, ಪುಟ್ಟ ಎರಡು ಗುಬ್ಬಿ ಇದೆ, ಪಾಪ ಅವು ಮೊಟ್ಟೆ ಇಟ್ಟಿದ್ವು, ಅವುಗಳಿಗೆ ಅವ್ರ ಮರಿ ಇಂಪಾರ್ಟೆಂಟ್ ಅಲ್ವಾ, ಸೊ ಆ ಮರಿಗಳನ್ನ ನೀವು ತಗೊಂಡಿದ್ದೀರಂತೆ, ವಾಪಸ್ ಕೊಟ್ರೆ ಒಳ್ಳೇದು ಅಂತ ಹೇಳಿದ್ರು. ಆವಾಗ ಸಮುದ್ರ ದೇವ್ರು ಹೇಳಿದ್ರು, ನೋಡಿ ತಪ್ಪು ನಂದಲ್ಲ, ಬಿರುಗಾಳಿ ಬಂತು, ಬಿರುಗಾಳಿ ಬಂದ್ಬಿಟ್ಟು ಬೀಸಿ ಅದು ಏನೋ ಪ್ರಕೃತಿ ವಿಕೋಪದಲ್ಲಿ ನನ್ನಿಂದ ತಪ್ಪಾಯ್ತು, ಸರಿ ನಾನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆವಾಗ ಸಮುದ್ರ ದೇವರು ಬಂದು ಆ ಎರಡು ಮೊಟ್ಟೆ ತಗೊಂಡು ಗುಬ್ಬಿಗೆ ಕೊಡ್ತು. ನೋಡಿ, ಒಂದು ಗುಬ್ಬಿ ಅದರದ್ದು ಮರಿಗೋಸ್ಕರ ಇಷ್ಟು ಡಿಟರ್ಮೈಂಡ್ ಆಗಿ ಇಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಕ್ಕೆ ರೆಡಿ ಇದೆ ಅಂದ್ರೆ, ಸಾಧ್ಯ ಇದೆ ಅಂದ್ರೆ ನಾವು ಮನುಷ್ಯರು ಅಲ್ವಾ? ಒಂದು ಗುಬ್ಬಿ, ಇದು ಒಂದು ಗುಬ್ಬಿ ಕತೆ ಅಲ್ವಾ? ನಮ್ಮ ಜೀವನದಲ್ಲಿ ನಾವು ಮನುಷ್ಯರ ಕೈಯಲ್ಲೂ ಎಂಥದ್ದೇ ಅಸಾಧ್ಯವಾಗಿರ್ಲಿ, ನಾವು ಮನಸ್ಸು ಮಾಡಿದ್ರೆ, ನಾವು ಡಿಟರ್ಮೈಂಡ್ ಆಗಿದ್ರೆ, ನಾವು ಶ್ರದ್ಧೆಯಿಂದ ನಮ್ಮ ಎಲ್ಲ ಎಫರ್ಟ್ಸ್ ನಾವು ಪ್ರಯತ್ನ ಪಟ್ರೆ ಎಲ್ಲವೂ ಸಾಧ್ಯ. ಅಸಾಧ್ಯವಿರುವಂಥದ್ದು ಯಾವುದು ಜಗತ್ತಲ್ಲಿ ಇಲ್ಲ. Everything is possible, ಎಲ್ಲವೂ ಸಾಧ್ಯ ನಮ್ಮ ಕೈಯಲ್ಲಿ. ಮನ್ಸು ಮಾಡೋದಷ್ಟೇ ಬಾಕಿ ಇರುತ್ತೆ. ಆ ಮನ್ಸು ಮಾಡಿ ಡಿಟರ್ಮೈಂಡ್ ಆಗಿರಿ, ಮನಸ್ಸಿದ್ದಲ್ಲಿ ಮಾರ್ಗ, ಎಲ್ಲಾ ಕೆಲಸಗಳು ಸಾಧ್ಯವಾಗುತ್ತೆ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಗ್ತಾ ಇರಿ, ಖುಷಿಯಾಗಿರಿ. Take care, stay happy, bye.